ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು ಶ್ರೀರಾಮಾಯಣ ಪಾತ್ರ ಪ್ರಪಂಚ ಆರನೆಯ ಅಧ್ಯಾಯ ಭರತನ ಪಾತ್ರದ ಪರಿಚಯದ ಮುಂದುವರೆದ ಏಳನೆಯ ಭಾಗ. ಮೈಯೆಲ್ಲ ಕೆಸರ ಕೊಳೆಯಿಂದ ಕೂಡಿದ ಭರತನು ತಲೆಯಲ್ಲಿ ಜಟೆ ಧರಿಸಿ ನಿನ್ನನ್ನೆದುರು ನೋಡುತ್ತಿರುವನು. ನಿನ್ನ ಪಾದುಕೆಗಳನ್ನೇ ಸದಾ ಗೌರವಿಸುತ್ತಿರುವನು. ಅರಮನೆಯಲ್ಲಿ ನಿನ್ನ ತಾಯಂದಿರಾಗಿ ಎಲ್ಲರೂ ಸೌಖ್ಯ. ಇಲ್ಲಿ ಎರಡನೆಯ ಭಾಗ ಸುಲಭವಾಗಿ ತಿಳಿಯುತ್ತದೆ. ಮೊದಲನೆಯದಕ್ಕೆ ಸುಲಭ ಅರ್ಥ ದೊರೆಯುವುದಿಲ್ಲ. ಧ್ವನಿಯನ್ನು ಹೀಗೆ ತೋರಿಸಬಹುದು: ರಾಮ, ಭರತ ರಾಜ್ಯದ ಭೋಗಕ್ಕೆ ಆಶೆಪಟ್ಟವನೇ ಅಲ್ಲ. ನೀನು ಹೊರಟಾರಭ್ಯ ತಲೆಗೆ ಅವನು ಯಾವ ಸುಗಂಧವನ್ನೂ ಹಾಕಿಲ್ಲ. ಪರಿಮಳ ತೀರ್ಥದಲ್ಲಿ ಮಿಂದವನೂ ಅಲ್ಲ. ನಿನ್ನನ್ನು ಮರೆತವನೂ ಅಲ್ಲ. ಒಂದು ಕ್ಷಣವೂ ತನ್ನನ್ನು ರಾಜನನ್ನಾಗಿ ಅವನು ಭಾವಿಸಲಿಲ್ಲ. ನಿತ್ಯ ನಿನ್ನ ಪಾದುಕೆಗಳಿಗೆ ಪೂಜೆ ಮಾಡುತ್ತಿದ್ದಾನೆ. ಅವನ್ನು ಮುಂದಿಟ್ಟೇ ಅದರ ಪ್ರತಿನಿಧಿಯಾಗಿ ರಾಜ್ಯಭಾರ ಮಾಡುತ್ತಿದ್ದಾನೆ ಎಂದು. ಆದರೂ ಇಲ್ಲೊಂದು ವಿಶೇಷಾರ್ಥವಿದೆ. ಉಳಿದಿದ್ದೆಲ್ಲ ಸರಿ. ಈ ಮೈ ಕೆಸರಾಗಿದ್ದಾನೆ ಎಂಬುದರ ಭಾವ ಸರಿಯಾಗಿ ತಿಳಿಯುವುದಿಲ್ಲ. ಭರತ ಹದಿನಾಲ್ಕು ವರ್ಷ ಸ್ನಾನ ಮಾಡುವುದನ್ನೇ ಬಿಟ್ಟಿದ್ದನೇ? ಅದು ಶಾಸ್ತ್ರ ನಿಷಿದ್ಧ, ಹಾಗೆ ಮಾಡಲಾರ. ಅಥವಾ ಸರಯೂ ನದಿಯೇ ಮಣ್ಣಿನ ನೀರಾಗಿತ್ತೇ? ತಮಸಾ ನದಿಯನ್ನೇ ವಾಲ್ಮೀಕಿ ಅಕರ್ದಮ ಕೆಸರಿಲ್ಲದ್ದು ಎಂದಿರುವಾಗ ಸರಯು ಶುದ್ಧವಾಗಿಯೇ ಇತ್ತೆಂಬುದರಲ್ಲಿ ಸಂದೇಹ ಬೇಡ. ಭರತನೇ ಮೈಗೆ ಕೆಸರು ಬಳಿದುಕೊಂಡಿದ್ದನೆ ಎನ್ನುವುದಾದರೆ ಹಾಗೊಂದು ವೃತವಿರುವುದಾಗಿ ಯಾವ ಶಾಸ್ತ್ರವೂ ಹೇಳಿಲ್ಲ. ಇದರ ಭಾವವನ್ನು ಕುಲಶೇಖರಾಳ್ವಾರರ ಪೆರುಮಾಳ್ ತಿರುಮೋಟೆ ಎಂಬ ದಿವ್ಯ ಪ್ರಬಂಧದ ಎರಡು ಮತ್ತು ಮೂರರಲ್ಲಿ ಎರಡರ್ಥಮುದಂ ಎಂಬ ಪದ್ಯದ ವ್ಯಾಖ್ಯಾನದಲ್ಲಿ ಪೆರಿಯ ವ್ಯಾಚಾ ಪಿಳ್ಳೈ ಸ್ವಾಮಿಗಳು ಪ್ರಕೃತ ಶ್ಲೋಕವನ್ನು ಉದಾಹರಿಸಿ ವ್ಯಾಖ್ಯಾನಿಸಿದ್ದಾರೆ. ಶ್ರೀ ರಂಗನಾಥನ ಆಲಯಕ್ಕೆ ಬಂದು ರಂಗದರ್ಶನ ಮಾಡಿದ ಭಕ್ತರು ಭಗವಂತನ ದಶಾವತಾರ ವೈಭವಗಳನ್ನೂ ಕೊಂಡಾಡುತ್ತಾ ಆನಂದ ತುಂದಿತಲರಾಗಿ ವಣ್ ಪೊನ್ನಿಪ್ಪೇರಾರು ಪೋಲ್ವರಂ ಕಣ್ಣೀರು ಕೊಂಡು ಆರಂಗನ್ ಕೊಯಿಲ್ ತಿರುಮತ್ತುಂ ಶೇರುಶೈ ತೊಂಡರ್ ಎಂಬಂತೆ ಕಾವೇರಿಯ ಪ್ರವಾಹದಂತೆ ಉಕ್ಕಿ ಬರುವ ಆನಂದಾಶ್ರುಗಳಿಂದ ರಂಗನ ಆಲಯದ ಅಂಗಳವನ್ನೆಲ್ಲ ಕೆಸರು ಮಾಡುವಂತೆ ಭರತನು ಸದಾ ರಾಮಧ್ಯಾನದಲ್ಲಿರುತ್ತಾ ಭಕ್ತಿ ಪರವಶತೆಯಲ್ಲಿ ಕಣ್ಣೀರುಕ್ಕಿ ಹರಿಯುತ್ತಾ ನಂದಿ ಗ್ರಾಮದ ಆಶ್ರಮವೆಲ್ಲ ಕೆಸರಾಗಿ ದಿನ ಅಲ್ಲಿ ಪಾದುಕೆಗಳಿಗೆ ನಮಸ್ಕರಿಸುತ್ತಾ ಮೈಯೆಲ್ಲ ಕೆಸರಾಗಿರಬೇಕು. ಇದೇ ವಿಶೇಷಾರ್ಥ. ಹೀಗಿರುವಾಗ ಭರತ ನಿನಗೆ ಪ್ರತಿಸ್ಪರ್ಧಿಯೇ? ನಿನ್ನಾಗಮನ ಅವನಿಗೆ ಬೇಡವೇ? ಎಂಥ ಮಾತೋ ರಾಮಚಂದ್ರ ಎಂಬಂತಿದೆ ಭರದ್ವಾಜನ ಉತ್ತರ. ಎಷ್ಟು ಮಾರ್ಮಿಕ!
ಹತ್ತನೆಯ ಅಂಶ, ಭರತ ಪರೀಕ್ಷೆ ಇಲ್ಲಿಗೆ ಮುಗಿಯುವುದಿಲ್ಲ. ಈ ಘೋರತರ ಪರೀಕ್ಷೆ ನೋಡಿ. ಭರದ್ವಾಜಾಶ್ರಮದಿಂದ ನಂದಿಗ್ರಾಮಕ್ಕೆ ಭರತನನ್ನು ಸಂತೈಸಿ ರಾಮ ಗಮನದ ವಾರ್ತೆ ತಿಳಿಸಿ ಅವನ ಅಗ್ನಿ ಪ್ರವೇಶವನ್ನು ತಡೆಯುವಂತೆ ಹನುಮಂತನನ್ನು ರಾಮ ಕಳುಹಿದನಲ್ಲ, ಅವನ ಕೈಲಿ ಏನು ಹೇಳಿದ ಗೊತ್ತೇ? ನಾನು ವಿಜಯಿಯಾಗಿ ಮಿತ್ರರೊಡನೆ ಬರುತ್ತಿರುವ ಸಮಾಚಾರವನ್ನು ಆ ಭರತನಿಗರುಹು. ಇದನ್ನು ಕೇಳಿದ ಭರತ ಏನು ವಿಕಾರ ತೋರಿಸುತ್ತಾನೆ, ಆಕಾರವೇನು ಎಂದು ನೀನು ಸೂಕ್ಷ್ಮವಾಗಿ ತಿಳಿಯಬೇಕು. ಮುಖದ ಬಣ್ಣದಲ್ಲಿ ಬದಲಾವಣೆಯೋ, ದೃಷ್ಟಿಯಲ್ಲಿ ಕಣ್ಣಿನಲ್ಲೇ ವಿಕಾರ ಭಾವವೋ, ಮಾತಿನಲ್ಲಿ ವಿಚಿತ್ರವೋ, ಅದೇನಾದರೂ ಅದರಲ್ಲಿ ತತ್ವವೇನೆಂದು ತಿಳಿದು ನೀನು ಬಂದು ನನಗೆ ಹೇಳಬೇಕು. ನಾನು ಬರುತ್ತಿರುವುದು ಅವನಿಗೆ ಹಿಡಿಸಲಿಲ್ಲವೋ, ಬೇಕಾಗಿದೆಯೋ ಎಂಬುದನ್ನು ಈ ಮೇಲ್ಕಂಡ ಲಕ್ಷಣಗಳಿಂದ ತಿಳಿದುಕೋ. ಏಕೆಂದರೆ ಎಲ್ಲ ಇಷ್ಟಾರ್ಥಗಳನ್ನೂ ಕೊಡುವಷ್ಟು ಸಮೃದ್ಧವಾದ ಚತುರಂಗ ಬಲ ಸಮೇತವಾದ ಪೂರ್ವಿಕರಿಂದ ಪರಿಪಾಲಿಸಲ್ಪಟ್ಟ ರಾಜ್ಯ ಅಧಿಕಾರವೆಂಬುದು ಯಾರ ಮನಸ್ಸನ್ನೂ ತಾನೇ ಪರಿವರ್ತಿಸಲಾರದು, ಯಾರ ತಲೆಯನ್ನು ತಾನೇ ಕೆಡಿಸಲಾರದು. ಅಷ್ಟು ವರ್ಷ ಆಳಿದ್ದರಿಂದ ಶ್ರೀಮಂತನಾದ ಭರತನು ಸ್ವಯಂ ರಾಜ್ಯಾರ್ಥಿಯಾಗಿ ಇನ್ನಷ್ಟು ಕಾಲ ಆಳಲು ಬಯಸಿದರೆ ಖಂಡಿತ ಅವನೇ ಆಳಲಿ. ಆದ್ದರಿಂದ ಅವನ ಬುದ್ಧಿ ಹೇಗಿದೆ, ಏನು ಕಾರ್ಯಭಾರ ನಡೆಸುತ್ತಿದ್ದಾನೆ, ಅವನ ಬಗೆಗಿನ ಪರೋಕ್ಷ ವೃತ್ತಾಂತಗಳೇನು, ವದಂತಿಗಳೇನು, ಅವನ ಹೃದಯದ ಇಂಗಿತವೇನು ಎಂಬೀ ಎಲ್ಲ ವಿಷಯಗಳನ್ನು ತಿಳಿದು ಬಂದು ನನ್ನ ಬಗೆಗೆ ಅವನಾಗಲಿ ಇತರರಾಗಲಿ ಏನು ಹೇಳುತ್ತಿದ್ದಾರೆಂಬುದನ್ನು ಸಹ ತಿಳಿದು ಬಂದು ನಾವು ಅಯೋಧ್ಯೆಗೆ ತೀರ ಸಮೀಪವಾಗಿ ಹೋಗಿ ಸೇರುವುದಕ್ಕೆ ಮುಂಚೆಯೇ ಬಂದು ನೀನು ನಮಗೆ ತಿಳಿಸಬೇಕು. ಚಿತ್ವಾ ಶತ್ರುಗಣಾನ್ ರಾಮಃ ಪ್ರಾಪ್ಯ ಚಾನುತ್ತಮಂ ಯಶಂ ಉಪಯಾತಿ ಸಮೃದ್ಧಾರ್ಥ ಸಹ ಮಿತ್ರೈರ್ಮಹಾಬಲೈ. ಏತಚ್ಛುತ್ವಾ ಯಮಾಕಾರಂ ಭಜತೆ ಭರತಸ್ತಥಾ ಸಚತೆ ವೇದಿತವ್ಯ ಸ್ಯಾತ್ ಸರ್ವಂ ಯಚ್ಛಾಪಿ ಮಾಂ ಪ್ರತಿ. ಜ್ಞೇಯಾಶ್ಚ ಸರ್ವೇ ವೃತ್ತಾಂತ ಭರತಸ್ಯೇಂಗಿತಾನಿ ಚ ತತ್ವೇನ ಮುಖವರ್ಣೇನ ದೃಷ್ಟ್ವಾ ವ್ಯಾಭಾಷಣೇನ ಚ ಸರ್ವಕಾಮ ಸಮೃದ್ಧಂ ಹಿ ಹಸ್ತೈಶ್ವರ್ಯರಥಕುಲ ಸಂಕುಲಂ. ಪಿತೃಪೈತಾಮಹ ರಾಜ್ಯಂ ಕಸ್ಯ ನಾವರ್ತ ಯೇನ್ಮಃ. ಸಂಗತಾಂ ಭರತಃ ಶ್ರೀಮಾನ್ ರಾಜಾರ್ಥಿ ಚೇತ್ ಸ್ವಯಂ ಭವೇತ್. ಪ್ರಶಾಸ್ತು ವಸುಧಾಂ ಕೃತ್ಸ್ನಾಂ ಅಖಿಲಾಂ ರಘುನಂದನಃ. ತಸ್ಯ ಬುದ್ಧಿಂಚ ವಿಜ್ಞಾಯ ವ್ಯವಸಾಯಂಚ ವಾನರ. ಯಾವನ್ನ ದೂರಾಯಾತಾಃ ಸ್ಮ ಕ್ಷಿಪ್ರಂ ಆಗಂತುಮರ್ಹಸಿ.
ಯುದ್ಧಕಾಂಡದ ನೂರ ಇಪ್ಪತ್ತೆಂಟನೇ ಸರ್ಗ ಹನ್ನೊಂದರಿಂದ ಹದಿನೆಂಟನೇ ಶ್ಲೋಕ. ಎಷ್ಟು ಆಳದ ಪರೀಕ್ಷೆ ನೋಡಿದಿರಾ? ಈ ಪರೀಕ್ಷೆಯಲ್ಲಿ ಭರತ ಅಮೋಘವಾಗಿಯೇ ಗೆದ್ದ. ಹೇಗೆಂದು ನೋಡಿ. ಹನುಮಂತನು ಅವನ ಬಳಿ ಬಂದು ರಾಮ ವಿಜಯ ವಾರ್ತೆಯನ್ನು ಆಗಮನ ಸಮಾಚಾರವನ್ನೂ ತಿಳಿಸಿದ ನಂತರ ಅವನನ್ನಾಲಂಗಿಸಿ ಅಶೋಕ ಚೈಹೆ ಪ್ರೀತಿಮಯೇ, ದುಃಖದಿಂದಾಗದ ಆದರೆ ಪ್ರೀತಿ ಉತ್ಕರ್ಷದಿಂದುಕ್ಕಿದ ಕಣ್ಣೀರುಗಳಿಂದ ಹನುಮಂತನ ಮೈಯನ್ನು ಒದ್ದೆಯಾಗಿಸಿದನು. ಈ ತಮ್ಮನ ರಾಮ ಪ್ರೀತಿಯ ಆಳ ಬಂದ ಹನುಮಂತನಿಗೆ ಚೆನ್ನಾಗಿಯೇ ತಿಳಿಯಿತಲ್ಲವೇ? ಭರತನ ಮಾತುಗಳು ಅದನ್ನು ಮತ್ತಷ್ಟು ದೃಢಪಡಿಸಿದವು. ಭರತನ ವೇಷಭೂಷಣ, ಉಡುಪಿನ ರೀತಿ, ರಾಜಧಾನಿಯ ಸರಳತೆ, ಅವನ ತಪಸ್ವಿ ಜೀವನ ಎಲ್ಲವೂ ಹನುಮಂತನಿಗೆ ಭರತನ ನಿಸ್ಪೃಹತೆಯನ್ನು ಸಾರಿ ಹೇಳಿದವು. ಭರತ ಅವನನ್ನು ವಾಪಸ್ಸು ಹೋಗಲು ಬಿಡಲೂ ಇಲ್ಲ. ಅಣ್ಣ ರಾಮಚಂದ್ರನ ಸ್ವಭಾವ ಅವನಿಗೆ ಚೆನ್ನಾಗಿ ಗೊತ್ತಿರಬೇಕು. ರಾಜರ್ಷಿಯಾದ ಧರ್ಮಪ್ರಭು ಯಾರನ್ನೂ ಶೋಧಿಸದೇ ಬಿಡಲಾರನೆಂದು, ಹೆಂಡತಿ, ತಮ್ಮ, ಪ್ರಜೆ, ಸ್ನೇಹಿತ ಎಲ್ಲರೂ ಅವನಿಗೆ ಒಂದೇ ಎಂದು ರಾಮಚಂದ್ರನ ಉದಾರ ದಾತೃತ್ವ ಸ್ವಭಾವವನ್ನು ತಿಳಿದು ತನಗೇ ಮತ್ತೆಲ್ಲಿ ರಾಜ್ಯವನ್ನು ತಲೆಗೆ ಕಟ್ಟಲು ಬರುವನೋ ಎಂದು ಮೊದಲೇ ಅಂಜಿದ್ದವನು ಅವನು. ಆಂಜನೇಯನು ಹೇಳಿ ಕೇಳಿ ಕಪಿ ಕಚ್ಚಿನ್ನು ಖಲು ಕಾಪೇಯಿ ಸೇವ್ಯತೆ ಚಲಚಿತ್ತತ, ಕಪಿ ಸ್ವಭಾವದ ಚಲಚಿತ್ತತೆ ನಿನಗಿಲ್ಲವಲ್ಲ ಎಂದು ಮುಂದೆ ಪ್ರಕಟವಾಗಿಯೇ ಹೇಳಿ ಕೇಳುತ್ತಾನೆಂದರೆ ಅವನು ಹನುಮಂತನನ್ನೂ ನಂಬಲಿಲ್ಲ. ಇವನನ್ನು ವಾಪಸ್ಸು ಹೋಗಲು ಬಿಟ್ಟರೆ ಅಲ್ಲಿ ಹೋಗಿ ರಾಮನಿಗೇನು ಹೇಳುವನೋ, ರಾಮ ಬರದೆಯೇ ಹಾಗೆ ವಾಪಸ್ಸು ಅರಣ್ಯಕ್ಕೆ ಹೋದರೆ ಏನು ಗತಿ ಎಂದಂಜಿ ಇಡೀ ರಾತ್ರಿ ಹನುಮನೊಡನೆ ವಾರ್ತಾಲಾಪ ಮಾಡುತ್ತಾ ಅವನ ಬಾಯಿಂದ ರಾಮಾಯಣದ ಚಿತ್ರಕೂಟದ ಕಥೆಯ ಭಾಗವನ್ನು ಮುಂದಿನದೆಲ್ಲವನ್ನೂ ಸವಿಸ್ತಾರವಾಗಿ ಕೇಳಿ ತಿಳಿದುಕೊಳ್ಳುವುದರಲ್ಲಿಯೇ ಬೆಳಗಾಯಿತು. ರಾಮನಿನ್ನೂ ಬಾರದ್ದಕ್ಕೆ ಚಡಪಡಿಸಿಯೇ ಹನುಮನನ್ನು ಹಾಗೆ ಅವನು ಆಕ್ಷೇಪಿಸಿದ್ದು. ಈ ಪರೀಕ್ಷೆ ಮಾಡಿದ್ದರಿಂದ ಶ್ರೀರಾಮನಿಗೆ ಭರತನ ಹೃದಯ ತಿಳಿದಿರಲಿಲ್ಲವೆನ್ನಬೇಡಿ. ಎಷ್ಟು ತಿಳಿದಿದ್ದರೂ ಲೋಕದೃಷ್ಟಾಂತಕ್ಕಾಗಿ ಸಮರ್ಥನೆಗಾಗಿ ಪರೀಕ್ಷಿಸಬೇಕೆಂಬುದು ರಾಜನೀತಿ. ಶ್ರೀರಾಮ ಇದನ್ನೆಲ್ಲೂ ಬಿಡಲಿಲ್ಲ. ಭರತನ ಬಗೆಗೆ ಅವನು ಆಳವಾಗಿ ತಿಳಿದುಕೊಂಡು ಆ ತಮ್ಮನನ್ನು ಪ್ರೀತಿಸಿದ್ದಕ್ಕೆ ಒಂದೆರಡು ಉದಾಹರಣೆಗಳನ್ನು ನೋಡಿ. ಆ ಚಳಿ ಅಪರ ರಾತ್ರಿಯಲ್ಲಿ ಭರತ ಹೇಗೆ ತಾನೇ ಸರಿಯೂ ನದಿಯಲ್ಲಿ ಅವಗಾಹ ಸ್ನಾನ ಮಾಡಿಯಾನು ಎನ್ನುತ್ತಾ ಲಕ್ಷ್ಮಣ ಭರತನ ಗುಣಗಾನವನ್ನು ಮಾಡುತ್ತಾ ಪ್ರಸಂಗಾತ್ ಕೈಕೇಯಿಯ ನಿಂದೆಯಲ್ಲಿ ತೊಡಗಿದ್ದನ್ನು ಸಹಿಸಲಾರದ ಶ್ರೀರಾಮಚಂದ್ರನು, ಹಾ, ತಾಯಿಯನ್ನು ಬೈಯಬೇಡ, ಮತ್ತಷ್ಟು ಆ ತಮ್ಮ ಭರತನ ಗುಣವನ್ನೇ ಕೊಂಡಾಡು. ಈ ಹದಿನಾಲ್ಕು ವರ್ಷ ಪೂರ್ತ ಹೇಗೋ ವನವಾಸವನ್ನು ಪೂರೈಸಿಯೇ ತೀರಬೇಕೆಂದು ನಾನು ದೃಢ ನಿಶ್ಚಯ ಮಾಡಿಯೇ ಇರುವನಾದರೂ ಆ ಭರತನನ್ನಗಲಿದ ದುಃಖದಿಂದ ಮನಸ್ಸು ಕುದಿಯುತ್ತಾ ಒಮ್ಮೊಮ್ಮೆ ಹುಡುಗಾಟ ಮಾಡುತ್ತದೆ. ಒಮ್ಮೆ ಊರಿಗೆ ಹೋಗಿ ಅವನನ್ನು ನೋಡಿಕೊಂಡು ಬರಲೇ, ವನವಾಸ ಪ್ರತಿಜ್ಞೆ ಮುರಿದರೂ ಚಿಂತೆಯಿಲ್ಲ ಎನ್ನುವಷ್ಟು ನನ್ನ ಮನಸ್ಸು ಬಾಲಿಶವಾಗಿಯೇ ಬಿಡುತ್ತದೆ. ಲಕ್ಷ್ಮಣ, ಅವನ ಪ್ರಿಯವೂ ಮಧುರವೂ ಹೃದಯವೂ ಅಮೃತಂಥವೂ ಮನಪ್ರಸನ್ನಕರವೂ ಆದ ಮಾತುಗಳನ್ನು ಪದೇ ಪದೇ ನೆನೆಸುತ್ತೇನೆ. ಭರತನೊಡನೆ ಎಂದಿಗೆ ಸೇರಿಯೇನು, ಶತ್ರುಘ್ನನೊಡನೆ ತಾನೇ ಎಂದಿಗೆ ಸೇರಿಯೇನು, ನಿನ್ನೊಡನೆ ತಾನೇ ಎಂದಿಗೆ ಸೇರಿಯೇನು. ತ್ವಮೇವ ವಾಕ್ಶ್ವಾಸ್ಕು ನಾಥಸ್ಯ ಭರತಸ್ಯ ಕಥಾಂ ಕುರು ನಿಶ್ಚಿತಾಪಿ ಹಿ ಮೇ ಬುದ್ಧಿಃ ವನವಾಸೇ ದೃಢವ್ರತ ಭರತಸ್ನೇಹ ಸಂತಪ್ತ ಬಾಲಿಶೀ ಕ್ರಿಯತೆ ಪುನಃ ಸಂಸ್ಮರಾಮಸ್ಯ ವಾಕ್ಯಾನಿ ಪ್ರಿಯಾಣಿ ಮಧುರಾಣಿ ಚ ಹೃದಯಾನ್ಮ ಅಮೃತಕಲ್ಪಾನಿ ಮನಃಪ್ರಹ್ಲಾದಾನಿ ಚ. ಕದಾನ್ವಹಂ ಸಮೇಷ್ಯಾಮಿ ಭರತೇನ ಮಹಾತ್ಮನ ಶತ್ರುಘ್ನೇನ ಚ ವೀರೇಣ ತ್ವಯಾ ಚ ರಘುನಂದನ. ಅರಣ್ಯ ಪರ್ವದ ಹದಿನಾರನೇ ಸ್ಕಂದ ಮೂವತ್ತೇಳರಿಂದ ನಲವತ್ತನೇ ಶ್ಲೋಕ. ಭರತನನ್ನೆಂದಿಗೆ ಸೇರಿಯೇನು, ಶತ್ರುಘ್ನನನ್ನೆಂದಿಗೆ ಎಂಬುದೇನೋ ಸರಿ, ನಿನ್ನನ್ನು ತಾನು ಎಂದಿಗೆ ಸೇರಿಯೇನು ಎಂದು ಪಕ್ಕದಲ್ಲಿ ಇರುವ ಸದಾ ಎಡೆಬಿಡದ ಲಕ್ಷ್ಮಣನ ಬಗೆಗೆ ಶ್ರೀರಾಮ ಹೇಗಿ ಹೇಳಿದ್ದು ಸಂಗತವೇ ಎಂದು ಮುಗ್ಧರು ಕೇಳಿಯಾರು. ಇಲ್ಲೊಂದು ಹೃದಯಸ್ಪರ್ಶಿ ಮರ್ಮವಿದೆ. ಭರತ ಶತ್ರುಘ್ನರೂ ಹತ್ತಿರವಿದ್ದ ಹೊರತು ರಾಮನಿಗೆ ಲಕ್ಷ್ಮಣನೂ ಹತ್ತಿರವಿದ್ದ ಅನುಭವವಾಗುತ್ತಿದ್ದ ಕಾಲ ಅದಲ್ಲ ಎಂಬುದು ಆ ಮರ್ಮ. ತಂದೆಗೆ ಎಲ್ಲ ಮಕ್ಕಳೂ ಹತ್ತಿರವಿದ್ದ ಹೊರತು ಒಬ್ಬ ದೂರವಿದ್ದರೂ ಆ ಹತ್ತಿರವಿದ್ದವರ ಸಹವಾಸದ ಪೂರ್ಣ ಸುಖ ಅನುಭವಕ್ಕೆ ಬಾರದುದು ಹೃದಯವಂತರಿಗೆಲ್ಲ ತಿಳಿದಿರುವ ವಿಷಯ. ಭರತನ ಆಕರ್ಷಣೆ ರಾಮನಿಗೆ ಅಂಥದು. ಹಿಂದೆ ಗುಹನೊಡನೆ ಸಮಾಗಮವಾದಾಗಲೂ ಹೀಗೆ ವಾಲ್ಮೀಕಿ ವರ್ಣಿಸಿರುವುದು ನೆನಪಿರಲಿ. ಗುಹೇನ ಸಹಿತೋ ರಾಮಃ ಲಕ್ಷ್ಮಣೇನ ಚ ಸೀತಾಯ, ಬಾಲಕಾಂಡದ ಒಂದನೇ ಸರ್ಗ ಮೂವತ್ತನೇ ಶ್ಲೋಕ. ಗುಹ ಪ್ರೀತಿಯೂ ಹಾಗಿತ್ತು. ಪ್ರೇಮ ಭಿಕ್ಷೆಗೆಂದೇ ಅವತಾರ ಮಾಡಿದ ಪ್ರೇಮ ಘನ ಸ್ವರೂಪನಿಗೆ ಅದು ದೊರೆಯದೇ ಅವತಾರದಲ್ಲಿ ರುಚಿ ಬರುವುದೆಂತು ಎಂಬ ವೇದಾಂತ ಮರ್ಮ ಇದುವೇ. ರಾಮವೃತದ ಮುಂದಿನ ಭಾಗವನ್ನು ಭರತನ ಪಾತ್ರದ ಪರಿಚಯದಲ್ಲಿ ನಾಳೆ ಕೇಳೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.